ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಬಿಹಾರದಲ್ಲಿ ಈಗಾಗಲೇ ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿ ಸುಮಾರು 64 ಲಕ್ಷ ನಕಲಿ ಮತದಾರರನ್ನ ಡಿಲೀಟ್ ಮಾಡಿ ಆಗಿದೆ. ಈಗ ಬಂಗಾಳದಲ್ಲೂ ಪರಿಷ್ಕರಣೆ ಮಾಡೋಕೆ ಚುನಾವಣಾ ಆಯೋಗ ನಿರ್ಧಾರ ಮಾಡಿಕೊಂಡಿದೆ. ಅಲ್ಲಿ 3 ಕೋಟಿಗೂ ಅಧಿಕ ಮತಗಳು ಡಿಲೀಟ್ ಆಗತ್ವೆ ಅನ್ನೋದನ್ನ ಅಫಿಷಿಯಲ್ ಮಾಹಿತಿಗಳು ಹೇಳ್ತಾ ಇವೆ. ಬಂಗಾಳದಲ್ಲಿ ನಡೀತಾ ಇರೋದೇನೋ? ಹಾಗೇನಾದರೂ ಆದರೆ ಬಂಗಾಳದಲ್ಲಿ ದೀದಿಯಾಗಿದ್ದ ಮಮತಾ ಬೂದಿ ಆಗ್ತಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಹಾಗಾದರೆ ಬಿಹಾರದ ನಂತರ ಪಶ್ಚಿಮ ಬಂಗಾಳದಲ್ಲಿ ಚುನಾವಣಾ ಆಯೋಗ ಮಾಡೋಕೆ ಹೊರಟಿರೋದೇನೋ? ಇದರಿಂದ ಅಕ್ರಮ ವಲಸಿಗರ ದೀದಿ ಕತೆ ಏನಾಗತ್ತೆ? ಅದರಿಂದ ಲಾಭ ಆಗೋದಾದ್ರೂ ಯಾರಿಗೆ? ಇಲ್ಲಿ ನಿಜವಾಗ್ಲೂ 3 ಕೋಟಿಗಿಂತ ಹೆಚ್ಚು ನಕಲಿ ಮತದಾರರು ಬಂದಿದ್ದಾದ್ರೂ ಎಲ್ಲಿಂದ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಬಿಹಾರದಲ್ಲಿ ಚುನಾವಣಾ ಆಯೋಗ ಕ್ಲೀನ್ ವೋಟರ್ ಲಿಸ್ಟ್ ಮಾಡಿದೆ. ಅದರಲ್ಲಿ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿ ಸುಮಾರು 64 ಲಕ್ಷ ಮತದಾರರನ್ನ ಡಿಲೀಟ್ ಮಾಡಿ ಹಾಕಿದೆ. ಅದೇ ರೀತಿಯಾಗಿ ಈಗ ಪಶ್ಚಿಮ ಬಂಗಾಳದಲ್ಲೂ ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನ ಪರಿಷ್ಕರಣೆ ಮಾಡೋಕೆ ಕೈ ಹಾಕೋಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅದರಲ್ಲಿ ಸುಮಾರು 3 ಕೋಟಿ 34 ಲಕ್ಷ ಮತಗಳು ಡಿಲೀಟ್ ಆಗುತ್ತವೆ ಅನ್ನೋದನ್ನು ಅಫಿಷಿಯಲ್ ಆಗಿ ತಿಳಿಸಲಾಗಿದೆ. ಇಲ್ಲಿ ಮತದಾರರ ಪಟ್ಟಿಯ ಪರಿಷ್ಕರಣೆ 3 ವಿಚಾರಗಳ ಮೇಲೆ ನಡೆಯುತ್ತೆ. ಇದು ಸಂವಿಧಾನವೇ ಚುನಾವಣಾ ಆಯೋಗಕ್ಕೆ ಕೊಟ್ಟಿರೋ ಅಧಿಕಾರ. ಅದು ಪ್ರತಿ 10 ವರ್ಷಕ್ಕೊಮ್ಮೆ ಇಲ್ಲ ಪ್ರತಿ ಚುನಾವಣೆಗೊಮ್ಮೆ ನಡಿಲೇಬೇಕಾಗತ್ತೆ. ಇಲ್ಲಿ ಮೊದಲು 18 ವರ್ಷ ಆಗಿರೋ ಭಾರತೀಯರನ್ನ ಸೇರಿಸಬೇಕು. ಎರಡನೆಯದ್ದು ಮತದಾರರು ಭಾರತೀಯ ನಾಗರಿಕರಾಗಿರಬೇಕು. ಮೂರನೆಯದ್ದು ಇಲ್ಲಿನ ಸಾಮಾನ್ಯ ನಿವಾಸಿಯಾಗಿರಬೇಕು. ಇದೇನ್ರಿ ಸಾಮಾನ್ಯ ನಿವಾಸಿ ಅಂದ್ರೆ ಅಂತ ಕೇಳಬೇಡಿ. ನಾನು ಬೆಂಗಳೂರು ಆದರೆ ಬೇರೆ ರಾಜ್ಯದಲ್ಲಿ ಅಥವಾ ಬೇರೆ ನಗರದಲ್ಲಿ ವಾಸವನ್ನು ಮಾಡ್ತಾ ಇದ್ರೆ ಮತ್ತೆ ಚುನಾವಣೆಯಲ್ಲಿ ಬೆಂಗಳೂರಿಗೆ ಬಂದು ಮತದಾನವನ್ನು ಮಾಡೋ ಹಾಗಿಲ್ಲ. ಯಾರೆಲ್ಲ ಅಲ್ಲಿ ಸಾಮಾನ್ಯವಾಗಿ ಇರ್ತಾರೋ ಅವರು ಮಾತ್ರ ಮತದಾರರ ಪಟ್ಟಿಯಲ್ಲಿ ಇರಬೇಕಾಗತ್ತೆ. ಆದರೆ ನಮ್ಮ ದೇಶದಲ್ಲಿ ಕರ್ಮ ಅಂದರೆ ಮತದಾರರ ಪಟ್ಟಿಯಲ್ಲಿ ಭಾರತೀಯ ನಾಗರಿಕರಾಗಿರಬೇಕು, ಸಾಮಾನ್ಯ ನಾಗರಿಕನಾಗಿರಬೇಕು, ಎರಡೆರಡು ಕಡೆ ಮತದಾರರ ಪಟ್ಟಿಯಲ್ಲಿ ಇರಬಾರದು ಅಂತಿದೆ. ನಮ್ಮ ದೇಶದಲ್ಲಿರೋ ವಿಪಕ್ಷಗಳು ಅನ್ನಿಸಿಕೊಂಡಿರೋ ಬಹಳಷ್ಟು ಪಕ್ಷಗಳಿಗೆ ಇದು ಬೆಂಕಿಯನ್ನು ಇಟ್ಟಿದೆ. ಅದರಲ್ಲೂ ಬಂಗಾಳದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರಿಗೆ ದೀದಿಯಾಗಿರೋ mamata banerjee ಅವರಿಗೆ ಈಗ ಒಳಗಿರೋ ರಕ್ತ ಕೊತ ಕೊತ ಕುದಿಯೋ ಹಾಗೆ ಮಾಡಿದೆ. ಹುಷಾರು ಕಣ್ರಪ್ಪ, ಆ ರಕ್ತ ಕೊತ ಕೊತ ಕುದೀತಾ ಹೊರಗೆ ಹರಿದು ಬಿಟ್ಟರೆ ಕಷ್ಟ. ಯಾಕಂದರೆ ಅಲ್ಲಿ ಯಾರ್ಯಾರು ಹೆಂಗೆಂಗೆ ಸುಟ್ಟೋಗ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಯಾಕಂದರೆ ಇಷ್ಟು ವರ್ಷ ಈ ಮಮತಾ ಗೆದ್ದಿರೋದು ಬಾಂಗ್ಲಾದ ನುಸುಳುಕೋರರಿಂದ. ಬಾಂಗ್ಲಾದಿಂದ ಬಂದವರಿಗೆಲ್ಲ ವೋಟರ್ ID ಮಾಡಿಕೊಟ್ಟು, ರೇಷನ್ ಕಾರ್ಡು ಮಾಡಿಕೊಟ್ಟು, ಆಧಾರ್ ಕಾರ್ಡು ಎಲ್ಲವನ್ನು ಉಚಿತವಾಗಿ ಮಾಡಿಕೊಟ್ಟು ಗೆಲ್ತಾ ಬಂದಿದ್ದಾರೆ. ಹಾಗಂತ ಇವರು ಮಾತ್ರ ಅಲ್ಲ, ಈ ಹಿಂದೆ ಇದ್ದ ಕಮ್ಯುನಿಸ್ಟರು ಕೂಡ ಅದನ್ನೇ ಮಾಡ್ತಾ ಇದ್ರು. ಇಲ್ಲಿ ಸಾಮಾನ್ಯ ನಿವಾಸಿಗಳು ಅಂದಾಕ್ಷಣ ಬಹಳಷ್ಟು ಜನರಿಗೆ ಅನ್ನಿಸುತ್ತೆ, ವೋಟರ್ ID ಎಲ್ಲಿದ್ರೆ ಏನಾಗುತ್ತೆ ಬಿಡ್ರಿ ಅಂತ.
ಆದರೆ ಬಾಂಗ್ಲಾದ ನುಸುಳುಕೋರರು ಮೊದಲು ಬರೋದು ಬಂಗಾಳಕ್ಕೆ. ಅಲ್ಲಿ ಬಂದ ತಕ್ಷಣ ಅಲ್ಲಿರೋ ಸರ್ಕಾರವೇ ಅವರಿಗೆ ಬೇಕಾದ Aadhaar card, ration card, voter ID ಎಲ್ಲವನ್ನ ಮಾಡಿಕೊಡುತ್ತೆ, ಅದು ಉಚಿತವಾಗಿ. ನಂತರ ಅವರೆಲ್ಲ ಬಂಗಾಳದಿಂದ ಬೇರೆ ಬೇರೆ ರಾಜ್ಯಗಳಿಗೆ ಕೆಲಸಕ್ಕಾಗಿ ವಲಸೆ ಹೋಗ್ತಾರೆ. ವಲಸೆ ಹೋದವರು ಕಾಫಿ ತೋಟಗಳಿಗೆ ಹೋಗ್ತಾರೆ, ಕಟ್ಟಡ ಕಾರ್ಮಿಕರಾಗಿ ಹೋಗ್ತಾರೆ. ಮತ್ತೆ ಅವರು ವಾಪಸ್ ಬಂಗಾಳಕ್ಕೆ ಹೋಗೋದೇ ಇಲ್ಲ. ಯಾಕಂದರೆ ಅವರಿಗೆ ಅಲ್ಲಿ ಮನೆ ಇರಲ್ಲ, ಏನೂ ಇರಲ್ಲ. ಆದರೆ ಚುನಾವಣೆ ವೇಳೆಗೆ ಅವರನ್ನು ಅಲ್ಲಿರೋ ರಾಜಕೀಯ ನಾಯಕರು ಅನ್ನಿಸಿಕೊಂಡವರು ಕರೆಸಿಕೊಂಡು ಮತವನ್ನು ಹಾಕಿಸಿಕೊಳ್ತಾರೆ. ಇನ್ನು ಭಾರತದ ಪ್ರತಿ ರಾಜ್ಯದಲ್ಲೂ ಡಿಪಾರ್ಟ್ಮೆಂಟ್ ಆಫ್ ಮೈಗ್ರೇಷನ್ ಅನ್ನೋದು ಇರುತ್ತೆ. ಇದು ತಮ್ಮ ರಾಜ್ಯದ ನಾಗರಿಕರು ಬೇರೆ ರಾಜ್ಯಗಳಿಗೆ ವಲಸೆ ಹೋಗಿ ಕೆಲಸವನ್ನು ಮಾಡ್ತಾರೆ ಅನ್ನೋದನ್ನು ನೋಡಿಕೊಳ್ಳುತ್ತೆ. ಆದರೆ ಬಂಗಾಳದ ಡಿಪಾರ್ಟ್ಮೆಂಟ್ ಆಫ್ ಮೈಗ್ರೇಷನ್ ಪ್ರಕಾರ 21,67,000 ಜನರು ಬಂಗಾಳದಿಂದ ಬೇರೆ ರಾಜ್ಯಗಳಿಗೆ ವಲಸೆ ಹೋಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಸ್ಕಿಲ್ ಮತ್ತು ಸೆಮಿ ಸ್ಕಿಲ್ ಕೆಲಸಗಾರರ ನೋಂದಣಿ ಇರುತ್ತೆ. ಆದರೆ ಇಂಥವರ ಲೀಸ್ಟ್ ಅವರ ಬಳಿ ಇಲ್ಲವೇ ಇಲ್ಲ. ವಿದೇಶಕ್ಕೆ ಹೋದವರ ಪಟ್ಟಿ ಕೂಡ ಬಂಗಾಳದಲ್ಲಿ ಇಲ್ಲ. ಇನ್ನು ಇದನ್ನೆಲ್ಲ ಗಮನಿಸುವ ಲೇಬರ್ ಕಮಿಷನ್ ಆಫ್ ಇಂಡಿಯಾದ Registrar General, Census Commission of India ಮತ್ತು Election Commission ಆಫ್ India ಈ ಮೂರು ಒಂದು ಅಂಕಿಅಂಶಗಳನ್ನು ಬಿಡುಗಡೆ ಮಾಡಿವೆ. ಅದರ ಪ್ರಕಾರ ಸಂಘಟಿತ ಮತ್ತು ಸಂಘಟಿತವಲ್ಲದ ಬಂಗಾಳದ ವಲಸಿಗರು ವಲಸೆ ಹೋಗಿ ಕೆಲಸ ಮಾಡ್ತಾ ಇರೋರ ಸಂಖ್ಯೆ 3 ಕೋಟಿ ಅನ್ನೋದನ್ನು ಹೇಳ್ತಾ ಇವೆ. ಇದನ್ನು ಸ್ವರಾಜ್ಯ ಪತ್ರಿಕೆ ಕೂಡ ಅಫಿಷಿಯಲ್ ಆಗಿ ಪಬ್ಲಿಷ್ ಮಾಡಿದೆ. 2011ರ ಜನಗಣತಿಯ ಪ್ರಕಾರ ಬಂಗಾಳದಿಂದ ವಲಸೆ ಹೋಗಿ ಕೆಲಸವನ್ನು ಮಾಡ್ತಿರೋರ ಸಂಖ್ಯೆಯನ್ನು ಬಂಗಾಳ ತೋರಿಸ್ತಾ ಇರೋದು ಕೇವಲ 21 ಲಕ್ಷ ಮಾತ್ರ. ಈಗ ಮತ್ತೆ ಸೆನ್ಸಸ್ ನಡೆಯುತ್ತೆ. ಇದರಲ್ಲಿ ಬಹಳಷ್ಟು ಸತ್ಯಗಳು ಹೊರಗಡೆ ಬರುತ್ತವೆ. ಇಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಮೈಗ್ರೇಷನ್ ಕೇವಲ ವಲಸೆ ಹೋಗುವಾಗ ಯಾರು ಅವರ ಬಳಿ ಬಂದು ರಿಜಿಸ್ಟ್ರೇಷನ್ ಮಾಡಿಸ್ತಾರೆ ಅವರದ್ದು ಮಾತ್ರ ರಿಜಿಸ್ಟ್ರೇಷನ್ ಮಾಡಿಕೊಂಡಿರುತ್ತೆ. ಅದೇ ಬಾಂಗ್ಲಾದಿಂದ ಕಳ್ಳದಾರಿಯಲ್ಲಿ ಬಂದವರು ಯಾಕೆ ರಿಜಿಸ್ಟರ್ ಮಾಡಿಸ್ತಾರೆ? ಅದರಲ್ಲೂ ವಲಸೆ ಹೋಗುವಾಗ ರಿಜಿಸ್ಟರ್ ಮಾಡಿಸಬೇಕು ಅನ್ನೋದು ನಮ್ಮಲ್ಲಿ ಎಷ್ಟೋ ಜನರಿಗೆ ಇವತ್ತಿಗೂ ಗೊತ್ತಿಲ್ಲ ಬಿಡಿ. ಯಾಕಂದರೆ ಅಲ್ಲಿ ಯಾವುದಾದ್ರೂ ದುಡ್ಡು ಬರೋದಾಗಿದ್ದರೆ ನಮ್ಮ ಜನರು ಓಡೋಡಿ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ರಿಜಿಸ್ಟರ್ ಮಾಡಿಸ್ತಾ ಇದ್ರು. ಅಲ್ಲಿ ಏನು ಬರಲ್ವೇ? ಹಿಂಗಿದ್ದಾಗ ಅದರ ಬಗ್ಗೆ ತಲೆಯನ್ನು ಕೆಡಿಸಿಕೊಳ್ಳಲ್ಲ. ಹಾಗಾಗಿ ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ಅಂಕಿಅಂಶಗಳನ್ನು ಇಟ್ಕೊಂಡು ಎಲ್ಲವನ್ನ ಇಲ್ಲಿ ಪರಿಷ್ಕರಣೆ ಮಾಡೋಕ್ಕೆ ಹೊರಟಿದೆ. ಇನ್ನು CEIC ಅನ್ನೋದು ಒಂದು ಸಂಸ್ಥೆ. ವಿಶ್ವದಲ್ಲಿರೋ ಎಲ್ಲ ವಲಸಿಗರ ಬಗ್ಗೆ ಗಮನವನ್ನು ಇದು ಹರಿಸ್ತಾ ಇರುತ್ತೆ. ಇದರ ಪ್ರಕಾರ ಬಂಗಾಳದಿಂದ ಹೊರಗೆ ಹೋಗಿ ನೆಲೆಸಿರೋರ ಸಂಖ್ಯೆ 3 ಕೋಟಿ 34 ಲಕ್ಷ. ಇಲ್ಲಿ ಕೇವಲ ಬದುಕಿರೋರ ಸಂಖ್ಯೆ ಮಾತ್ರ ಇದೆ. ಅದೇ ಸತ್ತವರನ್ನೆಲ್ಲ ಸೇರಿಸಿಕೊಂಡ್ರೆ ಅದೆಷ್ಟು ಆಗುತ್ತೆ ಅನ್ನೋದನ್ನು ಯೋಚನೆಯನ್ನು ಮಾಡಿಕೊಳ್ಳಿ. ಇಲ್ಲಿ ವಲಸೆ ಹೋದವರಲ್ಲಿ 80% ಮುಸಲ್ಮಾನರು ಅನ್ನೋದು ಗಮನಾರ್ಹ. ಅದರಲ್ಲೂ ಮಾಲ್ಡಾ, ನಾಡಿಯಾ, ಉತ್ತರ 24 ಪರಗಣ, ದಕ್ಷಿಣ 24 ಪರಗಣ ಮತ್ತು ಬೀರ್ಭೂಮ್ ಜಿಲ್ಲೆಗಳ ಬಹುತೇಕ ಜನರು ವಲಸೆ ಹೋದವರಲ್ಲಿ ಅತ್ಯಧಿಕರಾಗಿದ್ದಾರೆ. ಯಾಕೆ ಇದೇ ಜಿಲ್ಲೆಗಳು ಅಂದರೆ ಬಾಂಗ್ಲಾದ ಅಕ್ರಮ ನುಸುಳುಕೋರರು ಬಂದು ಮೊದಲು ನೆಲೆಸೋದು ಎಲ್ಲವೂ ಬಾಂಗ್ಲಾ ಗಡಿಯಲ್ಲಿರೋ ಈ ಜಿಲ್ಲೆಗಳಲ್ಲಿ.
ಅಲ್ಲಿಗೆ ಈ ಜಿಲ್ಲೆಗಳಿಂದ ವಲಸೆ ಹೋದ ಕೋಟಿ ಕೋಟಿ ಜನರು ಎಲ್ಲಿಂದ ಬಂದವರು ಅಂತ ಅರ್ಥ ಮಾಡಿಕೊಳ್ಳಿ. ಇಲ್ಲಿ ಈಗ ಡಿಪಾರ್ಟ್ಮೆಂಟ್ ಆಫ್ ಮೈಗ್ರೇಷನ್ ಕೇಂದ್ರ ಸಂಸ್ಥೆಯಲ್ಲಿರೋ ಶ್ರೀನಿವಾಸ್ ಅವರು ಕೊಟ್ಟಿರೋ ಮಾಹಿತಿಯ ಪ್ರಕಾರ ಈ ಎಲ್ಲರೂ ವೋಟರ್ ಲಿಸ್ಟಿಂದ ಡಿಲೀಟ್ ಆಗ್ತಾರೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ಇನ್ನೂ ಒಂದು ಬೆಚ್ಚಿ ಬೀಳಿಸೋ ಮಾಹಿತಿ ಅಂದರೆ ರಾಜಕೀಯ ವಿಜ್ಞಾನಿ ಅಭಿತ್ ಸೇನ್ ಅವರು ಕೊಟ್ಟಿರೋ ವರದಿಗಳ ಪ್ರಕಾರ ಬೆಂಗಾಲಿಗಳ ಹೆಸರಲ್ಲಿ ವಲಸೆ ಹೋಗಿ ಕೆಲಸವನ್ನು ಮಾಡ್ತಾ ಇರೋ ಎಲ್ಲರೂ ಪ್ರತಿ ಚುನಾವಣೆಯಲ್ಲಿ ಬಂದು ಮತವನ್ನು ಚಲಾವಣೆ ಮಾಡ್ತಾ ಇದ್ದಾರೆ. ಅದು ಯಾವುದೇ ಚುನಾವಣೆ ಆದರೂ ಬಂದೇ ಬರ್ತಾರೆ. ಅದು ಗ್ರಾಮ ಪಂಚಾಯಿತಿ ಆದರೂ ಬರ್ತಾರೆ, ಜಿಲ್ಲಾ ಪಂಚಾಯಿತಿ ಆದರೂ ಬರ್ತಾರೆ. ಇನ್ನು ಅದಕ್ಕೆ ಬಂದವರು ದೊಡ್ಡ ಚುನಾವಣೆಗಳಿಗೆ ಬರಲ್ವೇ? ಅವರನ್ನು ಕರೆಸಿಕೊಳ್ಳೋಕೆ ಅಂತಾನೆ ಒಂದಷ್ಟು ತಂಡಗಳನ್ನು mamata banerjee ಮಾಡಿಕೊಂಡಿದ್ದಾರೆ. ಅವರಿಗೆ ಬರೋದಕ್ಕೆ ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾರೆ, ಬಂದಾಗ ಇರೋದಕ್ಕೆ ರೂಮ್ಗಳ ವ್ಯವಸ್ಥೆ ಮಾಡ್ತಾರೆ, ಊಟ ತಿಂಡಿ ಈ ಎಲ್ಲ ವ್ಯವಸ್ಥೆಗಳನ್ನು ಮಮತಾ ಪಕ್ಷ ನೋಡಿಕೊಳ್ಳುತ್ತೆ. ಅವರು ಬಂದಿದ್ದಕ್ಕೆ, ಹೋಗಿದ್ದಕ್ಕೆ, ಮತವನ್ನು ಹಾಕಿದ್ದಕ್ಕೆ ಒಂದಷ್ಟು ಹಣವನ್ನು ಕೊಡ್ತಾರೆ. ಈ ಅಕ್ರಮ ವಲಸಿಗರೆಲ್ಲ TMCಯ ವೋಟ್ ಬ್ಯಾಂಕ್ಗಳು. ಇನ್ನು TMCಯಲ್ಲಿ ಗೂಂಡಾ ವಾಹಿನಿ ಅನ್ನೋದು ಇದೆ. ಅದೇ ರೀ, ನಮ್ಮಲ್ಲಿ ಮಹಿಳಾ ಮೋರ್ಚಾ, ಯುವ ಮೋರ್ಚಾ, ಅದ್ಯಾವುದ್ಯಾವುದೋ ಮೋರ್ಚಾ ಎಲ್ಲ ಇದ್ದಾವಲ್ಲ, ಹಾಗೆ ಈ ಗೂಂಡಾ ವಾಹಿನಿ TMCಗೆ ಮತವನ್ನು ಹಾಕೋರನ್ನು ಮಾತ್ರ ಸರಿಯಾಗಿ ನೋಡಿಕೊಳ್ಳುತ್ತೆ. ಇನ್ನು ಬೇರೆ ಪಕ್ಷಕ್ಕೆ ಮತವನ್ನು ಹಾಕೋರನ್ನ ಹೆದರಿಸೋದು, ಜೊತೆಗೆ ಹೊಡೆಯೋ ಕೆಲಸವನ್ನು ಮಾಡುತ್ತೆ. ಯಾವುದೇ ಒಂದು ಕುಟುಂಬ TMC ಬಿಟ್ಟು ಬೇರೆ ಪಕ್ಷಕ್ಕೆ ಮತವನ್ನು ಹಾಕ್ತಾರೆ ಅಂದರೆ ಆ ಕುಟುಂಬ ಪೂರ್ತಿ ಮನೆಯಿಂದ ಹೊರಗೆ ಬಾರದ ರೀತಿ ನೋಡಿಕೊಳ್ಳೋದೇ ಇವರ ಕೆಲಸ. ಈ ಗುಂಡಾ ವಾಹಿನಿಯಲ್ಲಿ ಇರೋರು ಕೂಡ ಅಕ್ರಮ ನುಸುಳುಕೋರರೇ ಅತಿ ಹೆಚ್ಚಾಗಿ ಇದ್ದಾರೆ ಅನ್ನೋದು ನೋಡಬೇಕಾಗಿರೋ ವಿಷಯ. ಅದಕ್ಕಾಗಿ mamata banerjee ಅತಿ ಹೆಚ್ಚಿನ ಹಣವನ್ನು ಖರ್ಚು ಮಾಡ್ತಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಗೆಳೆಯರೆ, ಬಂಗಾಳದಲ್ಲಿ ಒಂದು ನರಕವೇ ಸೃಷ್ಟಿಯಾಗಿದೆ ಅಂದರೆ ತಪ್ಪಾಗಲ್ಲ. ಯಾಕಂದರೆ ಬಂಗಾಳದ ಒಟ್ಟು ಮತದಾರರು ಸುಮಾರು 7.5 ಕೋಟಿ, ಅದರಲ್ಲಿ 2 ಕೋಟಿ 30 ಲಕ್ಷ ಮುಸ್ಲಿಂ ಮತದಾರರು. ಬಂಗಾಳದಲ್ಲಿರೋ ಕ್ಷೇತ್ರಗಳು 294, ಅದರಲ್ಲಿ 74 ಕ್ಷೇತ್ರಗಳಲ್ಲಿ ಯಾರು ಸೋಲ್ಬೇಕು ಯಾರು ಗೆಲ್ಲಬೇಕು ಅನ್ನೋದನ್ನು ನಿರ್ಧಾರ ಮಾಡೋದು ಈ ಮುಸಲ್ಮಾನರೇ. ಅವರೆಲ್ಲ TMC ಬಿಟ್ಟು ಬೇರೆ ಯಾರಿಗೂ ಮತವನ್ನು ಹಾಕಲ್ಲ. ಇನ್ನು 28 ಕ್ಷೇತ್ರಗಳಲ್ಲೂ ಅವರೇ ನಿರ್ಣಾಯಕ ಪಾತ್ರ ವಹಿಸ್ತಾರೆ. ಒಟ್ಟು 102 ಕ್ಷೇತ್ರಗಳಲ್ಲಿ ಅವರೇ ನಿರ್ಧಾರ ಮಾಡೋದು. ಅಲ್ಲಿಗೆ 294 ಕ್ಷೇತ್ರಗಳಲ್ಲಿ 102 ಕ್ಷೇತ್ರಗಳು ನಿರ್ಧಾರ ಆಗಿ ಹೋಗುತ್ತವೆ. ಸರ್ಕಾರ ಮಾಡೋಕ್ಕೆ ಬೇಕಾಗಿರೋದು 148 ಸೀಟುಗಳು. ಇಡೀ ರಾಜ್ಯದಲ್ಲಿ ಕೇವಲ ಇನ್ನು 46 ಸೀಟುಗಳನ್ನು ತಗೊಂಡ್ರೆ ಸಾಕು, ಮಮತಾ ಗೆಲ್ತಾರೆ. ಯಾಕೆ ಈ mamata banerjee ಅಷ್ಟೊಂದು ಮುಸ್ಲಿಂ ಓಲೈಕೆ ಮಾಡ್ತಾರೆ? ಯಾಕೆ ಹಿಂದೂಗಳನ್ನು ವಿರೋಧ ಮಾಡ್ತಾರೆ? ಸನಾತನ ಧರ್ಮವನ್ನು ಬಾಯಿಗೆ ಬಂದಾಗೆ ಬೈತಾರೆ ಅನ್ನೋದಕ್ಕೆ ಕಾರಣ ಇದೆ. 102 ಸೀಟುಗಳು ಏನು ಕಿತ್ತು ಹಾಕದೇ ಇದ್ರೂ ಬರುತ್ತವೆ ಅಂದರೆ ಅಲ್ಲಿ ಯಾವನು ಗೂಂಡ ಆದರೆ ಏನು, ಯಾವನು ಯಾರನ್ನು ಹೊಡೆದಾಕಿದ್ರೇನು, ಯಾವನು ಏನು ಮಾಡಿಕೊಂಡ್ರೆ ಏನು, ನಾವು ಮಾತ್ರ ಓಲೈಕೆ ಮಾಡೋಕೆ ನಾನೇ ಮುಸ್ಲಿಂ ಅಂತ ಹೇಳ್ಕೊಂಡ್ರು ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಹಿಂಗಿದ್ದಾಗ BJP ಆಗಲಿ ಅದರ ಮಿತ್ರ ಪಕ್ಷಗಳು ಅದ್ಯಾವ ಸರ್ಕಸ್ ಮಾಡಿದರೆ ಅದೇನು ಮಾಡ್ತಾರೆ. ಹಾಗಾಗಿ ಈಗ ಅದಕ್ಕೆ ಪರಿಹಾರವನ್ನು ಹುಡುಕ್ತಾ ಇದ್ದಾರೆ. ಹಾಗಾಗಿ ನಕಲಿ ಮತದಾರರನ್ನು ನಮ್ಮ ದೇಶದವರಲ್ಲದವರನ್ನ ತೆಗೆದು ಹಾಕ್ತೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದನ್ನು ಕೇಳಿ ಬಂಗಾಳದ ಹಿಂದೂಗಳು ಸ್ವಲ್ಪ ಈಗ ಖುಷಿಯಾಗಿದ್ದಾರೆ. ಬಿಹಾರದಲ್ಲಿ ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿದಾಗ ಯಾಕೆ ಬಾಯನ್ನು ಬಡ್ಕೊಂಡ್ರು ಈ mamata banerjee ಅಂದರೆ ಇದೇ ಕಾರಣಕ್ಕೆ. ಹೆಂಗಾದ್ರೂ ಮಾಡಿ supreme court ತಡೆಯನ್ನು ಕೊಡಲಿ ಅಂತ ಓಡಿ ಹೋಗಿದ್ರು. ಆದರೆ supreme court ಯಾಕೋ ತಡೆಯನ್ನು ಕೊಡಲ್ಲ, ಇದು ನಮಗೆ ಸೇರಿದ್ದಲ್ಲ, ನೀವು ಹೊರಡಿ ಇಲ್ಲಿಂದ ಅಂತ ಹೇಳಿ ಕಳಿಸಿತ್ತು. ಈಗ ಮಮತಾಗೆ ಅದೇ ಕಷ್ಟ ಆಗಿದೆ. ಈಗ 3 ಕೋಟಿ 34 ಲಕ್ಷ ಮತದಾರರು, ಅದರಲ್ಲಿ 80% ಮಮತಾ ಪಕ್ಷದ ಮತದಾರರು ಎಲ್ಲ ಹೊಗೆ ಹಾಕೊಂಡ್ರೆ ಪಾಪರ್ರಿ ಮಮತಾ ಪರಿಸ್ಥಿತಿ ಏನಾಗತ್ತೆ ಅನ್ನೋದನ್ನು ನಾವು ಕೂಡ ಕಾದು ನೋಡಬೇಕು ಅಷ್ಟೇ. ಇದು ಗೆಳೆಯರೆ, ಬಂಗಾಳದಲ್ಲಿ 3 ಕೋಟಿಗೂ ಅಧಿಕ ನಕಲಿ ಮತಗಳು ಇರೋದ್ರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.